ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಹೇಮಾವತಿ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ತುಮಕೂರು ಜಿಲ್ಲೆ ಬಂದ್ ಮಾಡಿ ಪ್ರತಿಭಟನೆ ನಡೆಸುವ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. Gubbi ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಹೇಮಾವತಿ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿಸಿ ಹೋರಾಟ ಸಮಿತಿ ವತಿಯಿಂದ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿಸಿ ಪೂರ್ವಭಾವಿ ಸಭೆ ನಡೆಯಿತು. ಗುಬ್ಬಿ ತಾಲೂಕಿನ ಸುಂಕಾಪುರದಿಂದ ಮಾಗಡಿ ರಾಮನಗರಕ್ಕೆ ಎಕ್ಸ್‌ಪ್ರೆಸ್ ಲಿಂಕ್ ಕೆನಾಲ್ ಮೂಲಕ ಹೇಮಾವತಿ ನೀರು ಹರಿಸುತ್ತಿರುವುದನ್ನು ವಿರೋಧಿಸಿ ಪಕ್ಷಾತೀತವಾಗಿ ಹೋರಾಟ ಮಾಡಲು ಜೂನ್ ಇಪ್ಪತ್ತೈದರಂದು ತುಮಕೂರು ಜಿಲ್ಲೆಯನ್ನ ಬಂದ್ ಮಾಡಲು ನಿರ್ಣಯ ತೆಗೆದುಕೊಂಡು ತುಮಕೂರು ಜಿಲ್ಲೆಯ ಬಂದ್ಗೆ ಕರೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಇದೇನು ನಾವು ಮೊನ್ನೆ ಎಲ್ಲ ಅರೆಸ್ಟ್ ಮಾಡಿದ್ದು ಏನೋ ಅನೇಕ ನಾಯಕರುಗಳು ಮಾತಾಡಿದ್ದಾರೆ. ರೈತರು ಇದಕ್ಕೆ ಖಂಡಿತ ಸಹಕಾರ ಮಾಡಬೇಕು. ನಾವೆಲ್ಲ ಏನು ಯಾರಿಗೋ ಅಧ್ಯಕ್ಷನ್ ಕೊಡ್ಲಿಲ್ಲ, ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡ್ಲಿಲ್ಲ, ಎಂ ಪಿ ಟಿಕೆಟ್ ಕೊಡ್ಲಿಲ್ಲ ಅಂತ ಏನು ಹೋರಾಟಕ್ಕೆ ನಾವೆಲ್ಲ ಕರೀತಾ ಇಲ್ಲ. ಗೊತ್ತಿದೆ ಮೊನ್ನೆ ಮಳೆ ಹೋದಾಗ ಏನು ಸಮಸ್ಯೆ ಆಗಿದೆ ಅಂತ ನಮ್ಮ ರೈತರಿಗೆ ಗೊತ್ತಿದೆ. ಖಂಡಿತ ಇಪ್ಪತ್ತೈದನೇ ತಾರೀಕು ನಡೀತಕ್ಕಂಥ ಬಂದ್ಗೆ ತಾವೆಲ್ಲ ಸಹಕಾರ ಮಾಡಬೇಕು. ಯಾರಿಗೆ ಈ ಮಣ್ಣಿನ, ಈ ಜಿಲ್ಲೆಯ ಋಣ, ಈ ಮಣ್ಣಿನ ಋಣ ಇದೆ, ಏನಾದ್ರೂ ಒಂದಿಷ್ಟು ಒಂದು ಕಿಂಚಿತ್ತಾದ್ರೂ ಒಂದು ಇದೆ ಅಂದ್ರೆ ಅವತ್ತಿನ ದಿನ ಎಲ್ಲಾರು ಎಲ್ಲವನ್ನು ಬಂದ್ ಮಾಡಿ ಬೀದಿಗಿಳಿಬೇಕು. ಮೌನವಾಗಿ ನಾವೇನು ನಮ್ಮ ಹಕ್ಕು ಕೇಳ್ತಾ ಇದ್ದೀವಿ, ನಾವು ಬೇರೆ ಇನ್ನೇನು ಇಲ್ಲ. ಯಾಕೆಂತಂದ್ರೆ ಗೊತ್ತಿದೆ ಎಂತೆಂತ ಅನೇಕ ಹೋರಾಟಗಾರರು ಸ್ವತಂತ್ರ ಜೀವಕ್ಕೆ ಜೀವನ ಪಣ ಇಟ್ಟು ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಆದ್ರೆ ನಾವು ಒಂದು ಚಿಕ್ಕ ನಾಲೆ, ಒಂದು ನೀರ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಈ ತಾಲೂಕಿನ ಜನ, ನಾಯಕರುಗಳು, ಹೋರಾಟಗಾರರು ಉಳಿಸ್ಕೊಳ್ಳ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಅದು ನಮ್ಗೆ ಒಂದು ಶೋಭೆ ತರ್ತಕ್ಕಂಥದ್ದಲ್ಲ. ನಾಯಕರು ಗೆದ್ದಿದ್ದಾರೆ, ಯಾಕೋ ಅವರು ಚಕಾರ ಎತ್ತುತ್ತಾ ಇಲ್ಲ ಈ ನೀರಿನ ಬಗ್ಗೆ, ಯಾಕೆ ಅಂತ ಗೊತ್ತಿಲ್ಲ. ಈ ನೀರು ಕುಡಿತಾ ಇಲ್ವೋ ಇಲ್ವೋ ಗೊತ್ತಿಲ್ಲ, ಈ ನೀರು ಕುಡಿತಾ ಇರ್ತಕ್ಕಂಥವ್ರು ಅವ್ರಿಗೇನೋ ಓಟ್ ಹಾಕಿಲ್ವೋ ಗೊತ್ತಿಲ್ಲ. ಏನೋ ಮೊನ್ನೆ ಮಾತಾಡುವಾಗ ಶಾಸಕರು ಹೇಳ್ತಾ ಇದ್ರು, ಏನೋ ಮಾತಾಡುವಾಗ ಏನೋ ಚಿಕ್ಕ ಪುಟ್ಟ ಏನೋ ಮಾತಾಡಿದ್ದಕ್ಕೆ ಏನು ನಾನು ಎದುರುಗಡೆ ಬಂದು ಮಾತಾಡ್ಲಿ ಹಂಗೆ ಹಿಂಗೆ, ಅದು ಹೋರಾಟ ಅಲ್ಲ, ಅದು ಯಾವುದೋ ಒಂದು ಫೇಕ್ ಹೋರಾಟ, ನಾನ್ ಮಾಡ್ತೀನಿ ನೋಡು ಹೋರಾಟನ ಅಂತ. ಅದಕ್ಕೆ ನಾವು ಒಂದು ಹದಿನೈದು ಇಪ್ಪತ್ತು ದಿನ ಕಾಯ್ದೆ, ಎಲ್ಲಪ್ಪ ಎಲ್ಲಿಂದ ಶುರು ಆಗ್ತದೆ ಹೋರಾಟ ಏನು ಅಂತ ಇದುವರೆಗೂ ಕಾಣ್ಲಿಲ್ಲ. ಯಾಕೆಂತಂದ್ರೆ ಅದನ್ನೆಲ್ಲ ಬಿಟ್ಟು, ಯಾಕೆಂದ್ರೆ ರಾಜಕೀಯ ಮುಗೀತು, ಏನು ಎಮ್ ಎಲ್ ಎ ಎಲೆಕ್ಷನ್ ಬಂತು, ಮೊನ್ನೆ ಎಂ ಪಿ ಚುನಾವಣೆನ ಮುಗೀತು, ಅವರವರು ನಿಟ್ಟಿನಲ್ಲಿ ಅವ್ರವ್ರ ಹೋರಾಟ ಮಾಡಿರ್ತಾರೆ, ಮಾತಾಡಿದ್ರೆ ಅದೆಲ್ಲ ಬದಿಗೊತ್ತಿ ಇದು ಜೀವಜಲ, ನಮ್ಮ ತಾಲೂಕಿನ ಮುಂದಿನ ಪೀಳಿಗೆ, ನಮ್ಮ ಜಿಲ್ಲೆ ಮುಂದಿನ ಪೀಳಿಗೆಯವರು ನಾವು ನೀರು ಕುಡಿಬೇಕು ಅಂತ ಅಂದ್ರೆ ನಾವೆಲ್ಲ ಹೋರಾಟ ಮಾಡಲೇಬೇಕು. ಎಲ್ಲ ಪಕ್ಷಾತೀತವಾಗಿ ಅನೇಕ ಹಿರಿಯ ನಾಯಕರು, ಹೋರಾಟಗಾರರು, ನಮ್ಮ ರೈತರ ಸಂಘದವರು ಮಾತಾಡಿದ್ದಾರೆ. ಅನೇಕ ಹೋರಾಟ ಮೊದಲು ಇದಕ್ಕೆ ಮುಂಚೆ ನಾವೆಲ್ಲ ಈಗ ಮೊನ್ನೆ ಮೊನ್ನೆ ಬಂದಿರೋರು.
ಎಲ್ಲರೂ ಮುಖಂಡರುಗಳೇ, ಮುಖಂಡರುಗಳ ನೀವು ಮುಖಂಡರುಗಳಾಗಬೇಕು. ರೈತ ಬಾಂಧವರು, ಹೆಣ್ಮಕ್ಳು ಎಲ್ಲರದು ನಾವು ಮಹಿಳಾ ಸಂಘದವ್ರನ್ನ ನಾವು ತೊಡಗಿಸಿ ಅತ್ಯಧಿಕವಾಗಿ ಎಲ್ಲ ಹೋಬಳಿ ಹೆಡ್ ಲೆವೆಲ್, ಹೋಬಳಿ ಹೆಡ್ ಕ್ವಾರ್ಟರ್ಗಳು ಬಂದಾಗಬೇಕು, ಪಂಚಾಯತಿ ಹೆಡ್ ಕ್ವಾರ್ಟರ್ಗಳು ಬಂದಾಗಬೇಕು, ತಾಲೂಕ್ ಹೆಡ್ ಕ್ವಾರ್ಟರ್ಗಳು ಬಂದಾಗಬೇಕು. ಎಲ್ಲ ಹೊತ್ತು ನಾವು ಉಳ್ಕೊಳಕ್ಕೋಸ್ಕರ ನಮ್ಮ ಸಂತತಿ ಮುಂದೆ ಏನು ಹೇಮಾವತಿ ನೀರಿಂದ ಏನು ಅನುಕೂಲ ಆಗೈತೆ ಅದೆಲ್ಲ ನಾವು ಕಳ್ಕೊಬೇಕಾಗುತ್ತೆ. ಎಲ್ಲರೂ ಐದು ಸಾವಿರ ಗಿಡ, ಹತ್ತು ಸಾವಿರ ಗಿಡ ಅಡಿಕೆ ಗಿಡ ಇಟ್ಟಿದ್ದೀವಿ. ಕೆಲವು ಫಸಲಾಗ್ತವೆ, ಕೆಲವು ಸೊಸಿಗಳು ಎರಡು ಮೂರು ವರ್ಷದಿಂದ ಒಳ್ಳೆ ಮಳೆ ಆಗಿತ್ತು ಇಟ್ಟಿದ್ದೀವಿ. ಈಗ ಎಲ್ಲರನ್ನೂ ಕೇಳಿದ್ರೆ ಏನಂತಾರೆ ನಮ್ಮ ರೈತರು ಅಂದರೆ, ಈ ವರ್ಷ ಹಣ ಹೋದ ವರ್ಷ ಎರಡು ಸಾವಿರ ಗಿಡ ಇಟ್ಟಿದ್ದೆ, ಒಂದು ಸಾವಿರ ಗಿಡ ಇಟ್ಟಿದ್ದೆ, ಐನೂರು ಗಿಡ ಫಸಲಾಗ್ತಿದ್ದು. ಅದಾದರೆ ನಮ್ಮ ತಾಲೂಕು ಇರ್ಬೋದು, ತುಮಕೂರು ಇರ್ಬೋದು, ತುಮಕೂರು ಗ್ರಾಮಾಂತರ, ತುರುವೇಕೆರೆ ಎಲ್ಲ ಏನು ತೊಂದರೆ ಆಗುತ್ತೆ ಅಂತ. ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂದರೆ, ಅವರು ಬೆಡ್ ಲೆವೆಲಿಂದ ಎರಡಡಿ ಮೇಲಿಡ್ಬೇಕಾಯ್ತು ಟ್ಯೂಬ್ನ, ಅವ್ರು ಎರಡು ಅಡಿ ಮೇಲಿಡ್ಬೇಕಾಯ್ತು. ಇವತ್ತು ಎಂಟರಿಂದ ಹತ್ತಡಿ ಬೆಡ್ ಲೆವೆಲಿಂದ ಕೆಳಗಿಟ್ಟಿದೆ. ಮತ್ತು ಈ ಕೆನಾಲ್ ಬೆಡ್ ಲೆವೆಲಿಂದ ಏನು ಕುಣಗಲ್ ಭಾಗದಲ್ಲಿ ಹೋಗುತ್ತೋ ಆ ಕೆನಾಲ್ ಬೆಡ್ ಲೆವೆಲ್ಗೆ ಟ್ಯಾಲಿ ಮಾಡಬೇಕು. ಸುಮಾರು ಹತ್ತರಿಂದ ಹದಿನೈದು ಅಡಿ ಕೆಳಗೆ ಹೋಗ್ತಾ ಇದೆ. ಮತ್ತು ನಾನ್ನೂರು ಕ್ಯೂಸೆಕ್ಸ್ ನೀರು ಹೋಗಿದ್ರೆ, ನಾನ್ನೂರು ಕ್ಯೂಸೆಕ್ಸ್ ಡಿಸೈನ್ ಮಾಡಿದರೆ ಡಿಸೈನು ಇರೋದೊಂದು, ಕೆಲಸ ಮಾಡ್ತಿರೋದೊಂದು. ಮೂರು ಕಿಲೋಮೀಟ್ರು ಐದು ಕಿಲೋಮೀಟ್ರಿಗೆ ಫಾಲು ಒಂದಡಿ ಅರ್ಧ ಅಡಿ ಫಾಲ್ ಕೊಡ್ಬೇಕಾಗುತ್ತೆ. ಇವ್ರು ಒಂದು ಮೀಟ್ರು ಎರಡು ಮೀಟ್ರ್ ಕೊಡ್ಕೊಂಡು ಹೋಗ್ತಾವ್ರೆ. ಅಂದರೆ ದುರುದ್ದೇಶ ಏನು ಅಂದರೆ ಫುಲ್ ಎಳ್ದಾಕ್ಬಿಡುತ್ತೆ ನೀರು. ಸೈಫನಲ್ಲಿ ಫುಲ್ ಎಳ್ದಾಕುತ್ತೆ, ನಿಟ್ಟೂರು ಎಸ್ಕೇಪಿಗೆ ಬರೋ ಹೊತ್ತಿಗೆ ನೀರೇ ಇರಲ್ಲ. ಆ ಮಾರಣ ಹೋಮ ಆಗ್ತಾ ಇದೆ. ಹಾಗಾಗಿ ರೈತರುಗಳೆಲ್ಲರೂ ಎಚ್ಚರಿಕೆ. ಮೊನ್ನೆ ಪೊಲೀಸು ಏನು ಕಾಂಗ್ರೆಸ್ ಸರ್ಕಾರ ಹತ್ತಿಟ್ಟು ಎತ್ತಿಟ್ಟು ಎಲ್ಲ ಮುಖಂಡರುಗಳ್ನು ಅರೆಸ್ಟ್ ಮಾಡಿ ಎಲ್ಲ ಗೃಹ ಬಂಧನ ಮಾಡಿರು, ತಗೊಂಡು ಎಲ್ಲೆಲ್ಲ ಹಾಕೊಂಡ್ರು. ಗುಬ್ಬಿ ತಾಲೂಕು ಮೇಜರಾಗಿ ಅನುಕೂಲ ಆಗಂತ ತಾಲೂಕು, ನಮಗೆ ಮಾರಣ ಹೋಮ ಆಗ್ಬಿಡ್ತೈತೆ. ಯಾವುದೇ ಕಾರಣಕ್ಕೂ ಹೆಂಗೆ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಕಿಚ್ಚಿತ್ತು, ಆ ಕಿಚ್ಚಿತ್ಕೊಂಡು ನಾವು ಮಾಡ್ಬೇಕಾಗ್ತೈತಿ. ಇದನ್ನ ರಾಜಕೀಯವಾಗಿ ನಮ್ಮಮ್ಮ ಪಕ್ಷದ ಮುಖಂಡರುಗಳನ್ನ ತೊಡಗ್ಸೋಣ, ಅವ್ರ ಶಕ್ತಿನೂ ಉಪಯೋಗಿಸ್ಕೊಂಡು ಈ ಕೆನಲ್ನ ನಿಲ್ಸೋಣ. ಮತ್ತೆ ಎಲ್ಲರಲ್ಲಿ ಒಂದು ಮನವಿ ಅಂದ್ರೆ, ವಾಲಂಟ್ರಿಯಾಗಿ ಎಲ್ಲ ಊರುಗಳಲ್ಲೂ ನೂರು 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 ಇನ್ನೂರು ಇನ್ನೂರು ಜನ ಹೊರಡಿಸಿ ಮಹಿಳೆಯರನ್ನು ಹೊರಡಿಸ್ಬೇಕು. ಈ ಸತಿ ಹೋರಾಟ ಮಾಡಬೇಕು. ಮತ್ತು ಕೆನಲ್ ಮುಚ್ಚ ಪ್ರೋಗ್ರಾಮು ನಂತರ ಏನು ನಮ್ಮ ತಾಲೂಕಿನಲ್ಲಿ ಏನು ಸುಂಕಾಪುರದ ಆಗಿದೆ, ಕಡಬ ಹೋಬಳಿ ಸುಂಕಾಪುರದಲ್ಲಿ ಆಗಿದೆ, ಅದು ಮುಚ್ಚ ಕೆಲಸ ನಂತರ ಮಾಡೋಣ. ಈ ಬಂದ್ ಯಶಸ್ವಿ ಮಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಬೇಕು. ಇಲ್ಲಪ್ಪ ಇದು ಏನಾದ್ರು ನಾವು ಹೆಚ್ಚು ಕಮ್ಮಿ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇವ್ರು ನೀರು ಬಿಡಲ್ಲ, ದಂಗೆ ಎದ್ದೇಳುತ್ತೆ ಅನ್ನೋದು. ಅವ್ರಿಗೂ ಕೊಡಲಿ, ರಾಮನಗರ ಮತ್ತು ಮಾಗಡಿಯರಿಗೂ ನೀರು ಕೊಡಲಿ, ಕಾನೂನು ಪ್ರಕಾರ ಕೊಡಲಿ. ಕಾನೂನು ಪ್ರಕಾರ ಹೆಂಗೆ ಅಂದರೆ ಏನು ಈಗ ವೈಡ್ನಿಂಗ್ ಮಾಡಿ ಆರುನೂರು ಕೋಟಿ ಖರ್ಚು ಮಾಡಿ ವೈಡ್ನಿಂಗ್ ಮಾಡಿದ್ದಾರೆ, ಅದರಲ್ಲಿ ಆರುನೂರ ಐವತ್ತು ಕ್ಯೂಸೆಕ್ಸ್ ನೀರು ಕುಣಿಗಲ್ಗೆ ಹರಿತೈತಿ. ಸಾವಿರದ ನಾನ್ನೂರು ತರ್ಬೋದು. ಮೊದಲು ಏಳ್ನೂರಿಂದ ಎಂಟುನೂರು ಕ್ಯೂಸೆಕ್ಸ್ ನೀರು ತರಕ್ಕಾಗ್ತಿರಲಿಲ್ಲ ಚಾನಲಲ್ಲಿ, ಇವಾಗ ಸಾವಿರದ ನಾನ್ನೂರರಿಂದ ನಾನ್ನೂರೈವತ್ತು ಕ್ಯೂಸೆಕ್ಸ್ ನೀರು ಸರಾಗವಾಗಿ ಹರಿತೈತಿ. ಅವ್ರಿಗೂ ಆರುನೂರೈವತ್ತು ಕ್ಯೂಸೆಕ್ಸ್ ನೀರು ಕೊಡಲಿ. ವಾಮ ಮಾರ್ಗದಲ್ಲಿ ಹೋಗೋದು ನಿಲ್ಲಿಸ್ಬೇಕು. ಮತ್ತೆ.